Hello everyone, welcome back to my channel. ಎಲ್ಲರೂ ಹೇಳ್ತಾ ಇದ್ರು ರಾಯರ ಅಪ್ಪಣೆ ಇಲ್ಲದೆ ಮಂತ್ರಾಲಯಕ್ಕೆ ಹೋಗೋಕ್ಕೆ ಆಗೋದೇ ಇಲ್ಲ ಅಂತ. ಆದರೆ ಇದು ನನಗೆ ಈ ಸಲ ಅನುಭವಕ್ಕೆ ಬಂದಿದೆ. ನಾವು ಒಂದು ವರ್ಷದಿಂದ ಮಂತ್ರಾಲಯಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ವಿ, ಆದರೆ ಆಗಿರಲೇ ಇಲ್ಲ. ಬಟ್ ಈ ಸಲ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಸಡನ್ನಾಗಿ ಮಂತ್ರಾಲಯಕ್ಕೆ ಹೊರಟೇ ಬಿಟ್ವಿ. ನಾವು ಆ್ಯಕ್ಚುಲಿ ಮೈಸೂರಿಂದ ಮಂತ್ರಾಲಯಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಮೈಸೂರಿಂದ ಡೈರೆಕ್ಟ್ ಮಂತ್ರಾಲಯಕ್ಕೆ ಒಂದೇ ಒಂದು ಟ್ರೈನ್ ಇದೆ, ಬಸವ ಎಕ್ಸ್ಪ್ರೆಸ್ ಅಂತ. ಅದು ಮಧ್ಯಾಹ್ನ 1 ಗಂಟೆಗೆ ಇಲ್ಲಿ ಹೊರಟ್ರೆ ಮಂತ್ರಾಲಯಕ್ಕೆ ಮಧ್ಯರಾತ್ರಿ ಹೋಗಿ ರೀಚ್ ಆಗುತ್ತೆ. ಅದಕ್ಕೆ ನಾವು ಬೆಂಗಳೂರಿಂದ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಇವನ್ ಆ ಬಸವ ಎಕ್ಸ್ಪ್ರೆಸ್ಸು ಅಷ್ಟೇ, ಬೆಂಗಳೂರಿಗೆ ಹೋಗಿನೇ ನೆಕ್ಸ್ಟು ಮಂತ್ರಾಲಯಕ್ಕೆ ಹೋಗೋದು. ಸೊ ನಾವು ಬೆಂಗಳೂರಿನಿಂದ ಅಲ್ಲಿ ರಾತ್ರಿ 11:20ಕ್ಕೆ ಒಂದು ಟ್ರೈನ್ ಇತ್ತು, ಅದನ್ನ ಮೊದಲೇ ಬುಕ್ ಮಾಡಿದ್ವಿ. ಸ್ಲೀಪರ್ಗಾಗಿದ್ದರೆ 260 ಪೇ ಮಾಡಿದ್ವಿ. AC ಎಲ್ಲ ಆದರೆ ಒಂದು 700 ಎಲ್ಲ ಆಗುತ್ತೆ. ಹಾಗೆ ನಿಮಗೆ ಜನರಲಲ್ಲಿ ಹೋಗಬೇಕಾದ್ರೆ ಓನ್ಲಿ 140 ರುಪೀಸ್ಗೂ ನಿಮಗೆ ಟಿಕೆಟ್ ಸಿಗುತ್ತೆ. ಬಟ್ ಜನರಲಲ್ಲಿ ಯಾವತ್ತೂ ಹೋಗೋಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಅಂದರೆ ತುಂಬಾ ರಶ್ ಇರುತ್ತೆ. ನಾವು ಹೋಗಿದ್ದ ಟ್ರೈನು 11:20ಕ್ಕೆ. ನಾನು ಇಲ್ಲಿ ಸೈಡ್ಗೆ ಯಾವುದೆಲ್ಲ ಟ್ರೈನ್ಗಳಿದೆ ಅಂತಲೂ ಕೂಡ ಹಾಕ್ತೀನಿ. 11:20ಕ್ಕೆ ಹೋಗಿ ನಾವಲ್ಲಿ ರೀಚ್ ಆಗಿದ್ದು ಬೆಳಗ್ಗೆ 7:30ಗೆ. ಟ್ರೈನ್ ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಹೋಗೋದಿಲ್ಲ, ಮಂತ್ರಾಲಯಂ ರೋಡ್ ಅಂತ ಒಂದು ರೈಲ್ವೆ ಸ್ಟೇಷನ್ ಇದೆ, ಅಲ್ಲಿಗೆ ನಾವು ಫಸ್ಟ್ ಹೋಗಬೇಕು. ಅಲ್ಲಿಂದ 16 ಕಿಲೋಮೀಟರ್ ಆಗುತ್ತೆ ದೇವಸ್ಥಾನಕ್ಕೆ. ನಾವು ರೂಮ್ನು ಅಷ್ಟೇ ಮಕ್ಕಳಿದ್ದಿದ್ದ ಕಾರಣದಿಂದ ನಾವು ಮೊದಲೇ ಬುಕ್ ಮಾಡಿದ್ವಿ. ಟಿಕೆಟು ಅಷ್ಟೇ ನಾನು ಒಂದು ತಿಂಗಳ ಹಿಂದೆನೇ ಮೊದಲೇ ಬುಕ್ ಮಾಡಿಬಿಟ್ಟಿದ್ದೆ. ಫಸ್ಟು ರಿಟರ್ನ್ ಮಾಡಿ ಆಮೇಲೆ ಹೋಗೋದನ್ನ ಟಿಕೆಟ್ ಬುಕ್ ಮಾಡಿದೆ. ನೀವು ಕೂಡ ಅದೇ ಥರ ಪ್ಲ್ಯಾನ್ ಮಾಡಿ. ನಾವು ಹೋಗಿದ್ದು ಗುರುವಾರ ನೈಟ್ ಹೊರಟು ಶುಕ್ರವಾರ ಅಲ್ಲಿ ರೀಚ್ ಆಗಿದ್ದು. ನೀವೇನಾದರೂ ಗುರುವಾರ ದರ್ಶನಕ್ಕೆ ಹೋಗ್ತೀನಿ ಅಂದರೆ ತುಂಬಾ ರಶ್ ಇರುತ್ತೆ. ಮಕ್ಕಳೆಲ್ಲ ಕರ್ಕೊಂಡು ಹೋಗಬೇಕು ಅಂತಂದರೆ ಆಲ್ಮೋಸ್ಟ್ ನೀವು ವೀಕ್ ಡೇಸ್ ಪ್ಲ್ಯಾನ್ ಮಾಡಿದರೆ ಒಳ್ಳೆಯದು. ಇವನ್ ವೀಕೆಂಡ್ಸು ಅಷ್ಟೇ ತುಂಬಾ ರಶ್ ಇರುತ್ತೆ ಅಂತ ಕೇಳ್ಪಟ್ಟೆ. ನಾನು ಟ್ರೈನ್ ಟಿಕೆಟ್ ಬುಕ್ ಮಾಡೋವಾಗಲೇ ಅಲ್ಲಿ ದೇವಸ್ಥಾನದ ರೂಮ್ಸ್ ಎಲ್ಲ ನೋಡಿದೆ, ಬಟ್ ಯಾವುದು ನಂಗೆ ಸಿಗಲಿಲ್ಲ. ಸರಿ, ಇನ್ನೊಂದು ಕೊನೆಯದು ಇನ್ನೊಂದು 2-3 ದಿವಸ ಇದೆ ಅಂದಾಗ ಆನ್ಲೈನಲ್ಲಿ ಸುಮ್ಮನೆ ಸರ್ಚ್ ಮಾಡಿದಾಗ ಶ್ರೀನಿಕೇತಮ್ ಅನ್ನೋ ಒಂದು ಲಾಡ್ಜಲ್ಲಿ ನಮಗೆ ರೂಮ್ ಸಿಕ್ತು. ತುಂಬಾ ಹೈಜಿನಿಕ್ ಆಗಿ ತುಂಬಾ ಚೆನ್ನಾಗಿತ್ತು. ನನಗೆ 1200ಗೆ ರೂಮ್ ಸಿಕ್ಕಿತ್ತು. ನಾವು ಓನ್ಲಿ ಒನ್ ಡೇಗೆ ಪ್ಲ್ಯಾನ್ ಮಾಡಿದ್ವಿ. ಡಬಲ್ ಬೆಡ್ರೂಮ್ ನಾನ್ AC ಇತ್ತು. ಅದ್ರ ಜೊತೆಗೇ ಹಾಟ್ ವಾಟರ್ ಫೆಸಿಲಿಟಿ ಎಲ್ಲನೂ 24/7 ಇತ್ತು. ಬೆಳಗಿನ 7:30ಗೆ ಮಂತ್ರಾಲಯಂ ರೋಡ್ ರೈಲ್ವೆ ಸ್ಟೇಷನ್ನ ರೀಚ್ ಆದ್ವಿ. ಅಲ್ಲಿಂದ ನಾನು ಹೇಳ್ದಂಗೆ ದೇವಸ್ಥಾನ 16 ಕಿಲೋಮೀಟರ್ ಆಗುತ್ತೆ, ಒಂದು 30 ಮಿನಿಟ್ಸ್ ಆದರೂ ಬೇಕಾಗತ್ತೆ. ರೈಲ್ವೆ ಸ್ಟೇಷನಿಂದ ಆಟೋಗಳು, ವ್ಯಾನ್ಗಳೆಲ್ಲ ಸಿಗುತ್ತೆ. ಪರ್ ಹೆಡ್ ಒಂದು 50 ಹಾಗೆ ಚಾರ್ಜ್ ಮಾಡ್ತಾರೆ. ಅವ್ರು ನಿಮಗೆ ದೇವಸ್ಥಾನದ ಹತ್ರಕ್ಕೆ ಬಂದು ಡ್ರಾಪ್ ಮಾಡ್ತಾರೆ. ನಾವು ಬುಕ್ ಮಾಡಿರೋ ರೂಮು ಅಷ್ಟೇ ದೇವಸ್ಥಾನಕ್ಕೆ ತುಂಬಾ ಹತ್ತಿರ ಇತ್ತು, ಅಂದರೆ 90 ಮೀಟರಲ್ಲೇ ಇತ್ತು. ಸೊ ಅದಕ್ಕೋಸ್ಕರ ಅಲ್ಲಿ ದೇವಸ್ಥಾನದ ಹತ್ರ ಇಳ್ಕೊಂಡು ನಡ್ಕೊಂಡು ನಮ್ಮ ರೂಮ್ಗೆ ಹೋದ್ವಿ. ಮಕ್ಕಳನ್ನ ಎಲ್ಲ ರೆಡಿ ಮಾಡಿಸ್ಕೊಂಡು ನಾವೆಲ್ಲ ರೆಡಿಯಾಗಿ ಬೇಗನೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗಿ ಒಂದು 10-15 ಮಿನಿಟ್ಸಲ್ಲೇ ದರ್ಶನನೂ ಆಗೋಯ್ತು. ದರ್ಶನ ಆದಮೇಲೆ ಆಚೆಗೆ ಬಂದರೆ ನಿಮಗೆ ಪರಿಮಳ ಪ್ರಸಾದ ಸಿಗುತ್ತೆ. ಮಕ್ಕಳಿದ್ದ ಕಾರಣದಿಂದ ನಾವು ನದಿ ಸ್ನಾನಕ್ಕೆ ಹೋಗಲಿಲ್ಲ. ನೀವು ಬೇಕಿದ್ರೆ ನದಿ ಸ್ನಾನಕ್ಕೂ ಹೋಗ್ಬೋದು. ನದಿ ಅಂತೂ ದೇವಸ್ಥಾನದ ಹಿಂದ್ಗಡೆನೇ ಇದೆ. ಬೇಗ ದೇವರ ದರ್ಶನ ಮಾಡಿಕೊಂಡು ಆಚೆ ಬಂದು ಪರಿಮಳ ಪ್ರಸಾದ ತಗೊಂಡು, ಇದೆಲ್ಲನೂ ಸುತ್ತ ಎಷ್ಟು ಚೆನ್ನಾಗಿ ಪೇಂಟಿಂಗ್ಸ್ ಎಲ್ಲ ಮಾಡಿದ್ದಾರೆ. ಎಲ್ಲ ಕತೆಗಳನ್ನು ನಾವು ಇಲ್ಲಿ ನೋಡಿ ಕಲಿಬಹುದು.
ಇಲ್ಲಿ ನಮ್ಮ ಡಿಫ್ರೆಂಟ್ ಲ್ಯಾಂಗ್ವೇಜಸ್ಗಳು ಕೂಡ ಕೊಟ್ಟಿದ್ದಾರೆ, ನಾವು ಅದನ್ನ ಓದಿ ಅರ್ಥ ಮಾಡ್ಕೋಬೋದು. ಇದೆಲ್ಲ ನೋಡೋದಾದಮೇಲೆ ಡೈರೆಕ್ಟ್ ನಾವು ಊಟಕ್ಕೆ ಹೋದ್ವಿ. ಇದಷ್ಟೇ ಅಲ್ಲದೆ ಈ ಮಂತ್ರಾಲಯದ ಹತ್ರದಲ್ಲಿರೋ ಒಂದು 5 ದೇವಸ್ಥಾನಕ್ಕೆ ಆಟೋ ಅಥವಾ ವ್ಯಾನ್ಗಳಲ್ಲಿ ಕರ್ಕೊಂಡು ಹೋಗ್ತಾರೆ. ಅದು ನಮಗೆ ಅಟ್ಲೀಸ್ಟ್ ಒಂದು 2.5ರಿಂದ 3 ಗಂಟೆ ಬೇಕಾಗುತ್ತೆ. ನಾವು ಒನ್ ಡೇ ಪ್ಲ್ಯಾನ್ ಮಾಡಿರೋದ್ರಿಂದ ಅಲ್ಲಿಗೆಲ್ಲ ಹೋಗೋದು ಬೇಡ ಅಂತ ಫಸ್ಟ್ ಅಂದ್ಕೊಂಡ್ವಿ. ಬಟ್ ಬೇಗ ದರ್ಶನ ಆಗಿ ಬೇಗ ಊಟ ಆಗಿದ್ರಿಂದ ಆ ಎಲ್ಲ ದೇವಸ್ಥಾನಗಳನ್ನು ಕೂಡ ನೋಡ್ಕೊಂಡು ಬರೋಣ ಅಂತ ಹೋಗಿದ್ವಿ. ಅದರದ್ದೆಲ್ಲ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ನೀವೇನಾದರೂ ವೀಕ್ ಡೇಸ್ ಏನಾದ್ರು ಟ್ರಾವೆಲ್ ಮಾಡ್ತಾ ಇದ್ದರೆ ಆರಾಮಾಗಿ ರೂಮ್ನ ನೀವು ಇಲ್ಲಿಗೆ ಬಂದು ಬುಕ್ ಮಾಡ್ಬೋದು. ಬಟ್ ವೀಕೆಂಡ್ಸ್ ಅಥವಾ ಗುರುವಾರದ ಟೈಮ್ ದರ್ಶನಕ್ಕೆ ನೀವೇನಾದರೂ ಬರ್ತೀನಿ ಅಂತಿದ್ರೆ ಮೊದಲೇ ರೂಮೆಲ್ಲ ಬುಕ್ ಮಾಡ್ಕೊಂಬರೋದು ತುಂಬಾ ಒಳ್ಳೆಯದು. ಮಂತ್ರಾಲಯಕ್ಕೆ ಬೆಂಗಳೂರು ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನಿಂದ ಅಲ್ಲದೆ ಯಶವಂತಪುರದಿಂದನೂ ಸುಮಾರು ಟ್ರೈನ್ಗಳು ಬರ್ತವೆ. ಅಕ್ಕಪಕ್ಕದೆಲ್ಲ ದೇವಸ್ಥಾನಗಳೆಲ್ಲ ನೋಡಿಕೊಂಡು ನಮ್ಮ ಟ್ರೈನ್ 7:15ಗಿತ್ತು. ಬಟ್ ಅವತ್ತ್ಯಾಕೋ 1 ಅವರ್ ಲೇಟಾಗಿ 8:30ಗೆ ನಮ್ಮ ಟ್ರೈನ್ ಇತ್ತು. ಆ ಟ್ರೈನ್ನ ಹತ್ಕೊಂಡು ನಾವು ಬೆಂಗಳೂರಿಗೆ ರೀಚ್ ಆಗೋಷ್ಟೊತ್ತಿಗೆ 4 ಗಂಟೆ ಆಯಿತು. ಅಲ್ಲಿಂದ ನಾವು ಮತ್ತೆ ನಮಗೆ 4:30 5 ಗಂಟೆಗೆ ಒಂದು ಮೈಸೂರು ಟ್ರೈನ್ ಸಿಕ್ತು. ಆ ಟ್ರೈನ್ ಹತ್ಕೊಂಡು ನಾವು ಮತ್ತೆ ಮೈಸೂರಿಗೆ ಆರಾಮಾಗಿ ರೀಚ್ ಆದ್ವಿ. ಒನ್ ಡೇಲಿ ಇಷ್ಟೆಲ್ಲ ಕವರ್ ಮಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಸುಮಾರು ದಿವಸದಿಂದ ಹೋಗೋಣ ಹೋಗೋಣ ಅಂತ ಅಂದ್ಕೊಂಡು ಹೋಗೋಕ್ಕೆ ಆಗಿರಲಿಲ್ಲ. ಕೊನೆಗೂ ರಾಯರಪ್ಪಣೆ ಸಿಕ್ತು ಅಂತ ಅನ್ಸತ್ತೆ. ಕೊನೆಗೂ ರಾಯರ ದರ್ಶನ ಮಾಡಿ ತುಂಬಾ ಖುಷಿ ಆಯಿತು. ತುಂಬ ಮನಸ್ಸಿಗಂತೂ ನೆಮ್ಮದಿ ಸಿಕ್ತು. ನಾವು ಹೋದಾಗ ಮಧ್ಯಾಹ್ನ ಪ್ರಸಾದಕ್ಕೆ ನಮಗೆ ಅನ್ನ, ಸಾಂಬಾರ್, ಪಾಯಸ, ಮಜ್ಜಿಗೆ ಎಲ್ಲನೂ ಕೊಟ್ಟಿದ್ರು. ಈ ಥರ ನಾವೇ ಹಾಕಿಸ್ಕೊಂಡು ಬಂದು ಅಲ್ಲಿ ಲೈನಾಗಿ ಕುತ್ಕೊಂಡು ಊಟ ಮಾಡ್ಬೋದು. ಈ ವಿಡಿಯೋದಲ್ಲಿರೋ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.